Hi friends, welcome back to Maitri's Cooking and Creations. ನಾನು ಈಗಾಗಲೇ ಹವ್ಯಕ ಮಹಾಸಭಾದಲ್ಲಿ ಆದಂಥ ಕಾರ್ಯಕ್ರಮಗಳ ವಿಡಿಯೋವನ್ನು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ನೋಡಿ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದು ಸೇರಿದ್ದೀವಿ ಈಗಾಗಲೇ. ಇಲ್ಲಿ ತುಂಬಾ ಕಾರ್ಯಕ್ರಮಗಳು ನಡೆದಿದ್ವು. ಅಂದರೆ ಚಿಕ್ಕ ಮಕ್ಕಳಿಗೆಲ್ಲ ಬೇರೆ ಬೇರೆ ಸ್ಪರ್ಧೆ, ದೊಡ್ಡವರಿಗೆ ಬೇರೆ ಸ್ಪರ್ಧೆ, ಮಹಿಳೆಯರಿಗೆ ಬೇರೆ ಸ್ಪರ್ಧೆ, ಹೀಗೆ ಬೇರೆ ಬೇರೆ ವಿಧವಾದಂತಹ ಸ್ಪರ್ಧೆಗಳು ನಡೆದಿದ್ವು. ದೊಡ್ಡವರಿಗೆ ಅಂತ ಪಾಯಸ ಕುಡಿಯುವ ಸ್ಪರ್ಧೆ, ಪಾಯಸ ಮಾಡ್ಕೊಂಡು ತಗೊಂಡೋಗುವಂಥ ಸ್ಪರ್ಧೆ, ಆರತಿ ತಾಟಿನ ಸ್ಪರ್ಧೆ, ಹೀಗೆ ಬೇರೆ ಬೇರೆ ಸ್ಪರ್ಧೆಗಳಿದ್ವು. ರಂಗೋಲಿ ಸ್ಪರ್ಧೆ ಕೂಡ ಇತ್ತು. ಮಕ್ಕಳಿಗೆ ಅಂತಲೇ ಫ್ಯಾನ್ಸಿ ಡ್ರೆಸ್ ಇತ್ತು, ಆಶು ಭಾಷಣ ಇತ್ತು, ಭಗವದ್ಗೀತೆ ಸ್ಪರ್ಧೆ ಇತ್ತು, ಚೆಂಡು ಎಸೆತ, ಹೀಗೆ ತುಂಬ ವಿಧವಾದಂತಹ ಸ್ಪರ್ಧೆಗಳಿದ್ವು. ಪಿಕ್ ಆ್ಯಂಡ್ ಆ್ಯಕ್ಟ್ ಇತ್ತು. ಈ ಥರ ತುಂಬ ಸ್ಪರ್ಧೆಗಳಿದ್ವು. ನೋಡಿ, ಇವಾಗೆಲ್ಲ ಎಲ್ಲ ಥರದ ಪಾಯಸವನ್ನು ಮಾಡಿ ಡೆಕೋರೇಟ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ತುಂಬ ತರಹದ ಪಾಯಸವನ್ನು ಮಾಡಿದರು. ನನ್ನ ತಂಗಿಗೆ ಇದರಲ್ಲಿ ಫಸ್ಟ್ ಪ್ರೈಸ್ ಬಂತು. ಹೀಗೆ ತುಂಬ ವಿಧವಾದಂಥ ಸ್ಪರ್ಧೆಗಳನ್ನೆಲ್ಲ ನಾನು ಇವತ್ತು ತೋರಿಸ್ತೀನಿ, ಯಾವ್ಯಾವ ಥರದ ಸ್ಪರ್ಧೆ ಇತ್ತು ಅಂತ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತ ಆದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ನಾನು ಇದೇ ಥರ ಬೇರೆ ಬೇರೆ ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ ಯಾವಾಗಲೂ ಹಾಕ್ತಾ ಇರ್ತೀನಿ. ನಿಮಗೆ ಖಂಡಿತ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಇದು ಕೂಡ ಬೆಳಗ್ಗೆನೇ ಇತ್ತು ಪಾಯಸದ ಸ್ಪರ್ಧೆನೂ. ಆರತಿ ತಾಟೆಲ್ಲ ಮಧ್ಯಾಹ್ನದ ನಂತರ ಇತ್ತು. ಭಗವದ್ಗೀತೆ ಸ್ಪರ್ಧೆ ಒಂದು ಕಡೆ ಆಗ್ತಾಯಿತ್ತು, ಒಂದು ಕಡೆ ಭಾವಗೀತೆಯ ಸ್ಪರ್ಧೆ ಆಗ್ತಾಯಿತ್ತು. ಹೀಗೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಸ್ಪರ್ಧೆಯನ್ನು ನಡೆಸ್ತಾ ಇದ್ರು. ಸಾಂಪ್ರದಾಯಿಕ ಹಾಡುಗಳ ಸ್ಪರ್ಧೆ ಕೂಡ ಇತ್ತು ಮಹಿಳೆಯರಿಗಾಗಿ. ಒಬ್ಬರು ಕೂಡ ಹೇಳ್ಬಹುದಿತ್ತು, ಮೂರು ಜನ ಸೇರ್ಕೊಂಡು ಕೂಡ ಹೇಳ್ಬಹುದಿತ್ತು. ಆ ಥರ ಮಾಡಿಕೊಂಡು ಹೇಳ್ಬಹುದಿತ್ತು. ಅದನ್ನು ಕೂಡ ತುಂಬ ಚೆನ್ನಾಗಿ ಹಾಡುಗಳನ್ನೆಲ್ಲ ಹೇಳಿದರು. ಆರ್ಯಪುಟ್ಟಿ ಕೂಡ ನನಗೆ ಇಲ್ಲಿ ಸಿಕ್ಕಿದ್ಲು. ತುಂಬಾ ಕ್ಯೂಟ್ ಆಗಿದ್ದಾಳೆ. ಅವಳನ್ನು ಕಂಡ ತಕ್ಷಣ ನಾನು ಹೋಗಿ ಫೋಟೋ ತಗೊಂಡೆ.
ದಿಯಾ ಪುಟ್ಟಿ ನನ್ನ ಜೊತೆ ಇದ್ದಾಳೆ ಇವತ್ತು. ತುಂಬ ಖುಷಿಯಾಗಿದ್ದೀನಿ ಅದಕ್ಕೋಸ್ಕರ.
ಇವತ್ತು ನನಗೆ ಹವ್ಯಕರ ಮನೆ ಮಗಳು ದಿಯಾ ಪುಟ್ಟಿ ಕೂಡ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ಹಾಗೆಯೇ ಹವ್ಯಕರ ಮನೆಯ ಪ್ರೀತಿಯ ಜಾನ್ ಚಿಕ್ಕಿ ಅಂತಾನೆ ಕರೆಸ್ಕೊಳ್ಳುವಂತಹ ಮಮತಾ ಸತೀಶ್ ಕೂಡ ನನಗೆ ಸಿಕ್ಕಿದ್ರು.
ನಾನೀಗ ಮಹಾಭಾರತದಲ್ಲಿ ಬರುವ ಅಂಬೆ ಮತ್ತು ಭೀಷ್ಮರ ಪಾತ್ರವನ್ನು ಮಾಡಲಿಚ್ಛಿಸುತ್ತೇನೆ. ಇಲ್ಲಿದ್ದರೆ ಅಂಬೆ, ಇಲ್ಲಿದ್ದರೆ ಭೀಷ್ಮ, ಇಲ್ಲಿದ್ದರೆ ಶಾಲ್ವ.
ಕಳೆದುಕೊಂಡಿದ್ದನ್ನು ಪಡೆದೇ ಪಡೆಯುತ್ತೇನೆ. ನಾನು ಮದುವೆಯಾಗುವುದಾದರೆ ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ಮಾತ್ರ, ಭೀಷ್ಮನನ್ನು ಮಾತ್ರ. ದುಃಖಿಸಬೇಡ ಅಂಬೆ, ದೇವವ್ರತನು ಭೀಷ್ಮನೆನಿಸಿದ್ದೇ ತನ್ನ ಲೋಕೋತ್ತರ ಪ್ರತಿಜ್ಞೆಯಿಂದ. ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ಹೆಣ್ಣುಗಳಿಂದಲೇ ದೂರನಾದೆ, ಹೆಣ್ಣುಗಳಿಂದಲೇ ದೂರನಾದೆ. ಹೋಗು, ನಿನ್ನ ಅಂತರಂಗವನ್ನು ಅರಳಿಸಿದ ಶಾಲ್ವನಲ್ಲಿಗೆ ಹೋಗು. ಆತ ನೀ ಬರುವ ಹಾದಿಯಲ್ಲಿ ಹೂ ಚೆಲ್ಲುತ್ತಾ ಕಾಯುತ್ತಿರಬಹುದು. ತೆರಳು. ಏನು ನಿಜವೇ? ಶಾಲ್ವ, ಶಾಲ್ವ, ಶಾಲ್ವ. ಮುಂದಡಿ ಇಡದಿರು ಅಂಬೆ. ಶಾಲ್ವನ ಕನಸುಗಳ ಸೌಧ ಈಗ ಕುಸಿದಿದೆ. ಹೂವಿಂದ ಹೂವಿಗೆ ಹಾರುವ ದುಂಬಿ ನೀನು. ಹೋಗು, ಭೀಷ್ಮನೊಂದಿಗೆ ಹೋಗು, ಅವನನ್ನೇ ಮದುವೆಯಾಗು. ಭೀಷ್ಮ, ಭೀಷ್ಮ, ನಿನ್ನಿಂದಾಗಿ ನನ್ನ ಬಾಳು ನರಕವಾಯಿತು. ಹೃದಯದ ಭಾಷೆ ಅರ್ಥವಾಗದ ಪಶು ನೀನು. ನಿನ್ನಿಂದಾಗಿ ನನಗೆ ಬಾಳೇ ಇಲ್ಲದಂತಾಯಿತು.
ನಿರ್ಣಾಯಕರಿಂಗುದೇ ನಮಸ್ಕಾರ ಮಾಡುತ್ತಾ, ಎನ್ನ ಹೆಸರು ಸುಧೀರ್. ಆನಿಂದು ಪಂಚತಂತ್ರ ಕಥೆಗಳಿಂದ ಒಂದು ಮೋನಾಟ್ ಮಾಡಿ ತೋರಿಸುತ್ತೆ. ಪ್ರಸಂಗ ಎಂತರ ಹೇಳ್ರೆ, ಶಂಕಣ್ಣಂದೆ ಅವನ ಮಗ ನಾಣಿಯುದೆ ಎಲ್ಲಿಗೋ ಹೋಗ್ತವಾಡ. ಬನ್ನಿ, ನಿಂಗಳೇ ಕೇಳಿ ದೂರ ಹೋಗ್ತವು ಹೇಳಿ. ನೋಣಿ, ಓ ನೋಣಿ. ಎಂತಪ್ಪ ನಿಂಗಳ ಹರಟೆ? ಇಂದು ನಾವು ಹವ್ಯಕ ಭವನಲ್ಲಿ ಪಾಯಸ ಕುಡಿಯೋ ಸ್ಪರ್ಧೆಗೆ ಹೋಕು ಅನಿನ ಮೊನ್ನೆ ಹೇಳ್ದಿಲ್ಲ, ಈಗ ಲೇಟ್ ಆತಿಲ್ಲ, ನಿಂಗಳೇ ಹೇಳಿ ನೋಡ. ಇನ್ನೀಗ ನಡ್ಕೊಂಡು ಹೋದ್ರೆ ಎತ್ತ, ಅಲ್ಲಿ ಒಂದು ಕತ್ತೆ ಇತ್ತಲ್ಲ, ಅದ್ರ ತೆಕ್ಕೊಂಡು ಹೋಪ. ಆನ್ ಕತ್ತೆಲಿ ಕೂರ್ತೆ, ನೀನ್ ಹಿಂದಂದೆ ಎಬ್ಬಿಕೊಂಡು ಬಾ. ದಾರಿಲಿ ಶಾರದಜ್ಜಿ ಬಂದೋಂಡಿತ್ತವು. ಓ, ಅಲ್ಲಿ ಅದು ಯಾರದು? ಶಂಕಣ್ಣನೋ ಕತ್ತೆಲಿಯೋ? ಈ ಸಣ್ಣ ಮಾಣಿಯ ನಡೆಶೊಂಡು ನೀ ಕತ್ತೆಲಿ ಕೂದರಕ್ಕ ಶಂಕಣ್ಣ, ನೀನು ಏಳು, ಅವನ ಕೂರ್ಸು. ಈ ಅಜ್ಜಿ ಹೇಳಿದ್ದು ಸರಿಯೋ ಹೇಳಿ, ಎನ್ನ ಮಾಣಿ ನಾಣಿಯೇ ಕೂರ್ಲಿ.
ರಜ್ಜ ಮುಂದೆ ಹೋದ ಮೇಲೆ ಗಡಿಬಿಡಿ ಶಂಭಟ್ಟಣ್ಣ ಸಿಕ್ಕಿದವು. ಎಂತ ಶಂಕಣ್ಣ ಇದು? ದೂರ ಹೇಳೋದು ಅಲ್ಲ, ಮಾಡು ನಾನೇ ಕತ್ತೆಲಿ ಕೂರ್ಸಿ, ನೀನ್ ಕತ್ತೆಲಿ ಕೂರ್ತಿಲ್ಲ. ಎಂತ ಶಂಕಣ್ಣ ಇದು? ಅಷ್ಟು ಗೊತ್ತಾಗ್ತಿಲ್ಲ ನನಗೆ. ನಿಂಗೆ ಇಬ್ರು ಕತ್ತೆಲಿ ಕೂರಿ. ಹೌದು ಅಪ್ಪು, ನಾವು ಇಬ್ರು ಕತ್ತೆಲಿ ಕೂಪಲಕ್ಕನ್ನೆ. ರಜ್ಜ ದೂರ ಹೋದ ಮೇಲೆ ಅಲ್ಲಿ ಭಟ್ಟ ಮಾವ ಇತ್ತಿದ್ದವು. ಮಾಡುವೆ ಶಂಕಣ್ಣ, ನಿಂಗ ಇಬ್ಬರು ಏಳಿ. ಇವು ಹೇಳಿದ್ದು ಸರಿಯೋ ಹೇಳಿ? ನಾವಿಬ್ರು ಕೂದರೆ ಆಗ ಈ ಕತ್ತೆಗೆ.
ಹಾಗಾದ್ರೆ ನಾವಿನ್ನು ನಡ್ಕೊಂಡು ಈ ಕತ್ತೆ ಎಬ್ಬಿಕೊಂಡು ಹೋಗದಪ್ಪ.
ಹಾ ಅಪ್ಪು. ಹಾಗೆ ಅವ್ವಿಬ್ರು ನಡಕೊಂಡು ಆ ಒಂದು ಕತ್ತೆ ಎಬ್ಬಿಕೊಂಡು ಹೋದವು. ಇದರಿಂದ ಕಲಿಯುವ ನೀತಿ ಎಂತರ ಹೇಳ್ರೆ, ಜಗತ್ತಿಲಿ ಬೇರೆ ಬೇರೆ ಜನಂಗೋ ಬೇರೆ ಬೇರೆ ಅಭಿಪ್ರಾಯ ವ್ಯಕ್ತಪಡಿಸುತ್ತವು. ಆದರೆ ನಾವು ನಮ್ಮ ವಿವೇಚನೆಯಲ್ಲಿ ಕೆಲಸವ ಮಾಡಬೇಕು.
ನನ್ನ ಹೆಸರು ತನ್ಮಯ್ ಹೆಗಡೆ. ನಾ ಇವತ್ತು ಏಕಲವ್ಯ ಮತ್ತೆ ದ್ರೋಣಾಚಾರ್ಯರ ಮಧ್ಯೆ ನಡೆದ ಸನ್ನಿವೇಶ ಮಾಡಿ ತೋರಿಸ್ತಿ. ಇಲ್ಲಿ ನಿಂತರೆ ಏಕಲವ್ಯ, ಇಲ್ಲಿ ನಿಂತರೆ ದ್ರೋಣಾಚಾರ್ಯ, ಇಲ್ಲಿ ನಿಂತರೆ ಅರ್ಜುನ. ಪ್ರಣಾಮಗಳು ಗುರುವರ್ಯರೇ, ಅರ್ಜುನನ ಅನಂತ ವಂದನೆಗಳನ್ನು ಸ್ವೀಕರಿಸಿ. ವಿಜಯೀ ಭವ. ಅರ್ಜುನ, ಈಗ ನೀವೆಲ್ಲರೂ ಬೇಟೆಗಾಗಿ ವನಕ್ಕೆ ತೆರಳಿ. ನಿಮ್ಮ ಆಜ್ಞೆಯಂತೆಯೇ ಆಗಲಿ. ಪ್ರಣಾಮಗಳು. ಪ್ರಣಾಮಗಳು ಗುರು ದ್ರೋಣಾಚಾರ್ಯರೇ. ನಾನು ಏಕಲವ್ಯ. ನಾನು ನಿಮ್ಮ ಮಹಾನ್ ಗುಣಗಳ ಬಗ್ಗೆ ಬಹಳ ಕೇಳಿದ್ದೇನೆ. ನಾನು ನಿಮ್ಮ ಶಿಷ್ಯನಾಗಲು ಬಯಸುವೆ. ದಯಮಾಡಿ ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ. ನೀನು ಕ್ಷತ್ರಿಯ ಕುಮಾರನೇ? ಇಲ್ಲ ಗುರುಗಳೇ, ನಾನು ಕ್ಷತ್ರಿಯನಲ್ಲ. ಆದರೆ ನಾನು ನಿಮ್ಮ ಶಿಷ್ಯನಾಗಲು ಬಯಸುವೆ. ದಯಮಾಡಿ ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಸ್ವೀಕರಿಸಿ. ರಾಜಗುರುವಾದ ನಾನು ಕೇವಲ ರಾಜಕುಮಾರರಿಗೆ ಮಾತ್ರ ಬಿಲ್ವಿದ್ಯೆಯನ್ನು ಕಲಿಸುವೆ, ನಿನ್ನಂತ ಸಾಮಾನ್ಯ ಬಾಲಕರಿಗೆ ಅಲ್ಲ. ಆಯಿತು ಗುರುಗಳೇ. ಓ, ಓ, ಓ. ನೀನು ಯಾರು? ನಾನು ಏಕಲವ್ಯ. ನೀನು ಹೇಗೆ ಧನುರ್ವಿದ್ಯೆಯಲ್ಲಿ ನನಗಿಂತಲೂ ಪರಿಣಿತನಾಗಿದ್ದೀಯಾ? ನಾನು ನನ್ನ ಗುರು ದ್ರೋಣಾಚಾರ್ಯರ ಪ್ರತಿಮೆಯನ್ನು ಮಾಡಿ ಅದರ ಮುಂದೆ ಧನುರ್ವಿದ್ಯೆಯ ಅಭ್ಯಾಸವನ್ನು ಮಾಡಿದ್ದೇನೆ. ಪ್ರಣಾಮಗಳು ಗುರುವರ್ಯರೇ, ಅರ್ಜುನನ ಅನಂತ ವಂದನೆಗಳನ್ನು ಸ್ವೀಕರಿಸಿ. ಕಾಡುವಾಸಿ ಏಕಲವ್ಯನು ಅದೇಗೆ ಧನುರ್ವಿದ್ಯೆಯಲ್ಲಿ ನನಗಿಂತಲೂ ಪರಿಣಿತನಾಗಿದ್ದಾನೆ? ನೀವು ನನಗೆ ವಚನ ಕೊಟ್ಟಿದ್ದೀರಲ್ಲವೇ, ವಿಶ್ವದಲ್ಲೇ ನನ್ನನ್ನು ಶ್ರೇಷ್ಠ ಧನುರ್ಧಾರನನ್ನಾಗಿ ಮಾಡುತ್ತೀರೆಂದು? ಹೌದೇ? ಹಾಗಾದರೆ ಆ ಬಾಲಕ ಎಲ್ಲಿರುವನು? ನಾನೂ ನೋಡುತ್ತೇನೆ.
ನೀನು ಯಾರು? ನಾನು ಏಕಲವ್ಯ. ನಿನಗೆ ಧನುರ್ವಿದ್ಯೆ ಕಲಿಸಿರುವ ಗುರು ಯಾರು? ಗುರುಗಳೇ, ನಾನು ನಿಮ್ಮ ಮೂರ್ತಿಯನ್ನು ಮಾಡಿ ಅದರ ಮುಂದೆ ಧನುರ್ವಿದ್ಯೆ ಅಭ್ಯಾಸವನ್ನು ಮಾಡಿದ್ದೇನೆ. ಗುರುವಾದ ನನಗೆ ಗುರುದಕ್ಷಿಣೆಯನ್ನು ನೀಡುವುದಿಲ್ಲವೇ? ನೀವು ಏನೇ ಕೇಳಿದರೂ ನಾನು ಗುರುದಕ್ಷಿಣೆಯಾಗಿ ನೀಡಲು ಸಿದ್ಧನಾಗಿದ್ದೇನೆ. ಹಾಗಾದರೆ ನಿನ್ನ ಬಲಗೈನ ಹೆಬ್ಬೆರಳನ್ನೇ ಗುರುದಕ್ಷಿಣೆಯಾಗಿ ಕೊಡು. ತೆಗೆದುಕೊಳ್ಳಿ ಗುರುದೇವ, ನನ್ನ ಬಲಗೈನ ಹೆಬ್ಬೆರಳು. ಏಕಲವ್ಯ, ಎಲ್ಲಿಯವರೆಗೂ ಸೂರ್ಯಚಂದ್ರರಿರುವರೋ ಅಲ್ಲಿಯವರೆಗೆ ನಿನ್ನ ಹೆಸರು ಅಮರವಾಗಿರಲಿ. ಧನ್ಯವಾದಗಳು.
ಗುರುಕುಲದಲ್ಲಿ ಓದಲು ಬರೆಯಲು ಎಲ್ಲ ಕಲಿತಿರುವೆಯಾ? ಹಾಗಿದ್ದರೆ ಸಾಕು. ಎಲೈ ಸೈನಿಕರೇ, ಈ ಬಾಲಕನನ್ನು ಎತ್ತರ ಬೆಟ್ಟದಿಂದ ತಳ್ಳಿಬಿಡಿ. ನಾರಾಯಣ, ನಾರಾಯಣ. ಅರೆ ಪ್ರಹ್ಲಾದ, ನೀನು ಹೇಗೆ ಮತ್ತೆ ಬಂದೆ? ನನ್ನನ್ನು ಶ್ರೀಮನ್ನಾರಾಯಣನೇ ಕಾಪಾಡಿದ ತಂದೆ.
ಹಾಗೆ ಒಂದು ಕಡೆ ರಂಗೋಲಿ ಸ್ಪರ್ಧೆ ಕೂಡ ನಡೀತಾ ಇತ್ತು. ಆ್ಯಕ್ಚುಲಿ ನಾವು ಹೋಗೋದಕ್ಕೆ ತುಂಬಾ ಲೇಟಾಗಿಬಿಟ್ಟಿತ್ತು. ಅದಕ್ಕೋಸ್ಕರ ನನ್ನ ಮಗಳು ಹೆಸರು ಕೊಟ್ಟಿದ್ರು ಅವಳಿಗೆ 10 ನಿಮಿಷ ಟೈಮ್ ಸಿಕ್ತು. ಆದ್ರೂ ಕೂಡ 10 ನಿಮಿಷ ಇದ್ರೂ ಕೂಡ ಅವಳು ಭಾಗವಹಿಸಿದ್ಲಲ್ಲ, ಅದೇ ನನಗೆ ಖುಷಿಯಾಯಿತು. ಭಾಗವಹಿಸೋದು ಇಂಪಾರ್ಟೆಂಟ್ ಅಲ್ವ ಪ್ರೈಸ್ ಬರೋದಕ್ಕಿಂತ ಅಂತಾನು. ಅವಳು ಹಾಕಿರುವಂಥ ರಂಗೋಲಿಯನ್ನು 10 ನಿಮಿಷದಲ್ಲಿ ಹಾಕಿರುವಂಥ ರಂಗೋಲಿಯನ್ನು ಕೂಡ ನಾನು ನಿಮಗೆ ಮುಂದೆ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಹಾಕಾಗ್ತಾ ಇದೆ, ನೋಡ್ಬೋದು ನೀವು. 1 ಅವರ್ ಆಗ್ತಾ ಬಂದಿತ್ತಂತೆ. ಅದೇ ಇವಾಗ 10 ನಿಮಿಷ ಅಷ್ಟೇ ಟೈಮ್ ಇರೋ ಹೊತ್ತಿಗೆ ನಾವು ಹೋಗಿದ್ದು ಅಂತ ಅಂದಲ್ವ, ಅಷ್ಟೊತ್ತಿಗೆ ಎಲ್ಲರದ್ದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ತುಂಬ ಜನ ಬಂದಿಲ್ಲಾಗಿತ್ತಂತೆ, ಅಬ್ಸೆಂಟ್ ಇದ್ದರು. ತುಂಬ ಸ್ಪೇಸು ಖಾಲಿ ಇದೆ ನೋಡಿ, ಅದೆಲ್ಲ ಬರದೇ ಇದ್ದವರದ್ದೆಲ್ಲ. ಇದು ನೋಡಿ 10 ನಿಮಿಷಕ್ಕಾಗಿರುವಂಥ ರಂಗೋಲಿ.
समता तुष्टिः तपोदानं यशो यशः भवन्ति भावा भूतानां महर्षयः सप्त पूर्वे चत्वारो मनवस्तथा मद्भावा मानसा जाता येषां लोक इमं।
ಉಂಟು. ಈ ಸಿಕ್ಕಿದ ವಿಷಯದ ಬಗ್ಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅದ್ರ ಮೊದಲು ಒಂದು ನಾನು ಮಂಕುತಿಮ್ಮನ ಕಗ್ಗ ನೆನಪು ಮಾಡ್ಕೊಂಬಲು ಇಷ್ಟಪಡ್ತಾ ಇದ್ದೆ. ಚಲನ ಆಗ್ತಾ ಇತ್ತು. ಗ್ರಾಮದಲ್ಲಿ ಬರೀ ವೃದ್ಧಾಶ್ರಮಗಳು ಆ ತರ ಆಗ್ತಾ ಇತ್ತು ಪರಿಸ್ಥಿತಿ. ಅದಕ್ಕೆ ಅದೇ ಇದು ಬೇರೆ ವರ್ಗದಲ್ಲೂ ನಡೀತಾ ಇದ್ದಿದ್ರೆ ಪರಿಸ್ಥಿತಿಯಾಗಿ ನಾವು ಇವತ್ತು ಅದ್ರ ಶಾರ್ಟೇಜ್ ಅನ್ನು ಅನುಭವಿಸ್ತಾ ಇದ್ವಿ.
ನನಗೆ ಸಿಕ್ಕಂತಹ ವಿಷಯ ಗಂಡ ಹೆಂಡತಿ. ಬಹುಶಃ ಜಗತ್ತಿನಲ್ಲಿ ಇರುವಂತಹ ಅತ್ಯುತ್ತಮ ಪವಿತ್ರ ಸಂಬಂಧಗಳಲ್ಲಿ ಒಂದಾದಂತಹ ಸಂಬಂಧ ಇದು. ಗಂಡ ಹೆಂಡತಿ ಅಂದ್ರೆ ಮದುವೆ ಆದಾಗಿನಿಂದ ಹಿಡಿದು ಕೊನೆಯ ತನಕವೂ ಜೊತೆ ಜೊತೆ ಜೊತೆಯಾಗಿ ಇರುವಂತಹ ಒಂದು ಸಂಬಂಧ ಅದು. ಬಹುಶಃ ಇವತ್ತು ಹಿಂದಿನ ಕಾಲಕ್ಕೆ ನಾವು ಹೋಲಿಸಿದ್ರೆ ಆ ಗಂಡ ಹೆಂಡತಿ ನಡುವೆ ಇರ್ತಕ್ಕಂತಹ ಪ್ರೀತಿ ಬಾಂಧವ್ಯ ಬಹಳ ಚೆನ್ನಾಗಿರ್ತಾ ಇತ್ತು. ಆದ್ರೆ ಈಗ ಎಂತ ಆಗ್ತಾ ಇತ್ತು ಕೇಳಿದ್ರೆ, ಈಗ ನಾವು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಡಿವೋರ್ಸ್ ಕೇಸ್ಗಳನ್ನ ನೋಡ್ತಾ ಇದ್ದೀವಿ. ಹಾಗಾದ್ರೆ ಅದಕ್ಕೆ ಕಾರಣ ಎಂತ ಇರ್ಲಕ್ಕು? ಒಂದು ಹೊಂದಾಣಿಕೆ, ಇಬ್ಬರು ಹೊಂದಿಕೆ.
ಎಲ್ಲರಿಗೂ ಆರಾಮ ಕೇಳ್ಕೊಂತ ನನ್ನ ಮಾತ ಶುರು ಮಾಡ್ತೀನಿ. ಹೆಂಗ್ ಬಂದಿರೋಂಥ ಟಾಪಿಕ್ ಇವತ್ತು ಕೊರೋನಾ. ನಾವೆಲ್ಲ ಅನುಭವಿಸಿದ್ದ 2019 ಮಾರ್ಚಿಂದ ಶುರುವಾಜು. ನಾವೆಲ್ಲವ ಲಾಕ್ಡೌನ್ ಹೇಳಿ ಅನುಭವಿಸಾತು. ನಮ್ಗೆ ಎಂತದೋ ಮನೇಲಿ ಇಪ್ಪದಾಡ ಎಲ್ಲವ ಆಫೀಸಿಗೆ ಹೋಗೋದಲ್ದಾಡ ಮಜಾ ಬತ್ತು ಅಡ್ಗೆ ಮಾಡಾತು. ಫಸ್ಟಿಗೆ ಶುರುವಾದಾಗ ನಮ್ನೆ ಮಜಾನೇ.
ಎಲ್ಲರಿಗೂ ಗೊತ್ತಿತ್ತು, ಸುಮಾರಾಗಿ ನಮ್ಮ ಸಿರ್ಸಿ ಕಡೆಗೆ ಬೆಳಗಿನ ಉಪಹಾರಕ್ಕೆ ಎಂತ ಇತ್ತು? ತೆಳ್ಳೆವು. ತೆಳ್ಳೆವುಗೆ ಮತ್ತೊಂದು ಹೆಸರಿತ್ತು, ದ್ವಾಸೆ. ಸರಿ, ನನಗೆ ಬಂದಿರುವಂತಹ ಒಂದು ವಿಷಯನೇ ದೋಸೆ ಬಗ್ಗೆ ಕೊಟ್ಟಿದ್ದು, ದ್ವಾಸೆ. ನಮ್ಮ ಅದನ್ನ ದ್ವಾಸೆ ಅಂತ ಕರೀತಾರೆ. ಈ ದ್ವಾಸೆ ಅಂದ್ರೆ ಇದರ ಯಾವಾಗ ಇದು ಬಂತು, ಯಾವಾಗ ಬಂತು, ಅದ್ರ ಬಗ್ಗೆ ನಾವು ಹೇಳೋದಕ್ಕಿಂತನೂ ಈ ದೋಸೆ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತಾವೆ. ಈ ದೋಸೆನ ರಾಶಿ ಜನ ರಾಶಿ ನಮೂನೆ ಪ್ರಿಪೇರ್ ಮಾಡ್ತಾರೆ. ನಮ್ಗೆ ಸಿರ್ಸಿ ಬದಿ ತೆಳ್ಳೆವು ಅಂತ. ಆ ಥರ ತೆಳ್ಳೆವು ಒಂದು ಜೋಕ್ ಇತ್ತು ಅದರಲ್ಲಿ. ಒಂದು ಅತ್ತಿಗೆ ನಾನು ಕೇಳ್ತಾ, "ಅತ್ತಿಗೆ, ನಿಮ್ಮಲ್ಲಿ ಇವತ್ತು ಎಂತ ತಿಂಡಿನೇ?" "ನಮ್ಮನೇಲಿ ಇವತ್ತು ಅಕ್ಕಿ ತೆಳ್ಳೆವು." ಆಮೇಲೆ ಮತ್ತೊಂದು ದಿವಸ ಹೇಳ್ತಾ, "ಇವತ್ತು ನಮ್ಮನೇಲಿ ರವೆ ದೋಸೆ." ಅಂದ್ರೆ ದೋಸೆಯಲ್ಲಿ ರಾಶಿ ವಿಧವಾದಂತಹ ದೋಸೆಗಳನ್ನ ನಾವು ನೋಡ್ತೇವೆ. ಈಗ ಕೆಲವೊಂದು ಅಂಗಡಿಲಾದ್ರೂ ನಾವು ಹೋದಾಗ ನೋಡ್ತೇವೆ, 99 ವೆರೈಟಿ ದೋಸೆ ಹೇಳಿ. ಆವಾಗೆಲ್ಲ ನಾನು ಅನ್ಕೋತಿದ್ದೆ, 99 ವೆರೈಟಿನಲ್ಲಿ ಹೆಂಗ್ ದೋಸೆ ಮಾಡ್ತಾರೆ? ಆಮೇಲೆ ಅದು ಗೊತ್ತಾಗ್ತದೆ, ಆ ದೋಸೆಗೆ ಅಕ್ಕಿ ಬದಲು ಮತ್ತೊಂದು ರವೆ ಹಾಕುದು, ಅದನ್ನೇ ಬೇರೆ ಮಾಡುದು. ಆದ್ರೆ ಯಾವುದೇ ಒಂದು ಉಪಹಾರ ಇರ್ಲಿ, ಯಾವುದೇ ರೀತಿಯಾದಂತ ಒಂದು ಇದಿರ್ಲಿ, ನಮ್ಮ ದಕ್ಷಿಣ ಭಾರತದಲ್ಲಿ ದೋಸೆಗಿರುವಂತಹ ಒಂದು ಸ್ಥಾನ ಮತ್ತೆ ಯಾವುದೇ ರೀತಿ ತಿಂಡಿಗೂ ಕೂಡ ಇಲ್ಲ. ಬೆಳಗಿನ ಉಪಹಾರ ಎಂತದ್ದು ಸಾಧಾರಣವಾಗಿ 90% ಅದರಲ್ಲೂ ನಮ್ಮ ಹವ್ಯಕರ ಮನೆಯಲ್ಲಿ ಮಾಡೋದು ದೋಸೆನೇ. ದೋಸೆಗೆ ಅದರಲ್ಲೂ ಬೆಲ್ಲ, ತುಪ್ಪ, ಅದು ನಮ್ದು ಕಾಂಬಿನೇಷನ್. ಅದು ಯಾವುದೇ ರೀತಿ ಬೇರೆ ಯಾವುದೇ.
ಇದೆರಡು ಹುಬ್ಬರ ಮಧ್ಯದಲ್ಲಿ ಇಟ್ಕೊಳ್ಳಲ್ಲ ಅಲ್ಲ, ನಾನು ಕುಂಕುಮ ಇಟ್ಕೊಂಡಿದ್ದೆ, ಆದ್ರೆ ನಾನು ದಿವಸ ಕುಂಕುಮಾರ್ಚನೆ ಮಾಡೋ ಕುಂಕುಮನ ಅದ್ರ ಮೇಲೆ ಇಟ್ಕೊಂಡ್ರೆ ಕುಂಕುಮವ ಶುದ್ಧವಾದ ಕುಂಕುಮ ಇಟ್ಕೊಂಡ್ರೆ ಚಂದ. ಹೆಂಗಸರಿಗೆ ಕುಂಕುಮ ಅಂತ, ಗಂಡಸರಿಗೆ ತಿಲಕ ಇಟ್ಕೊಂಡು ಅಂತ. ಕುಂಕುಮನೆ ಇಟ್ಕೊಂಡ್ರೆ ತಿಲಕ ಅಂತ, ಹೆಂಗಸರು ಇಟ್ಕೊಂಡ್ರೆ ಅರಿಶಿನ ಕುಂಕುಮ ಇಟ್ಕೊಂಡು ಹೋಯ್ಕೆ ಅಂತ. ಕುಂಕುಮ ಇಟ್ಕೊಂಡ್ರಿಂದ ಹೆಂಗಸರಿಗೆ ಇದೆಂತ ಪತಿವ್ರತ ಲಕ್ಷಣ ಅಥವಾ ಇದ್ರ ಲಕ್ಷಣ ಇರ್ತದೆ, ಒಂದು ಸ್ತ್ರೀ ಲಕ್ಷಣ ಹೇಳಿಕೆ ಹೇಳಬೇಕು. ಅದನ್ನ ಅಂದ್ರೆ ವಿಧವೆಯರು ಇಟ್ಕೊಂಬಕ್ಕಾಗಲ್ಲ. ಕುಂಕುಮ ಹಣೆ ಮಧ್ಯದಲ್ಲಿ ಇಟ್ಕೊಂಡು ಕುಂಕುಮ ಹೆಂಗಸರಿಗೆ ಶ್ರೇಷ್ಠವಾದದ್ದು. ಈ ಕುಂಕುಮವ ಶುದ್ಧವಾದ ಕುಂಕುಮ ಇಟ್ಕೊಂಡು
ತಾನು ಹರುಷದಿ ಸೃಷ್ಟಿ ಜಾತ್ರೆಯ ಕರದಲ್ಲಿ ಹಸಿರು ಸೀರೆ ಕಾಣಗಳ ಕೊಟ್ಟ ವಿಭುದರ ಮಧ್ಯದಿ ದಶರಥನು ಹರುಷದಿ ಸೃಷ್ಟಿ ಜಾತ್ರೆಯ ಕರದಲ್ಲಿ ರಾಮಚಂದ್ರ ಗೆದ್ದಿಹ ಸೀತೆಯಳಿಗೆ ತಾನತಿ ರಾಮಚಂದ್ರ ಗೆದ್ದಿಹ ಸೀತೆಯಳಿಗೆ ತಾನತಿ ಯೋಗ್ಯ ರೀತಿಯಿಂದಲಿಗ ವಿವಾಹ ನಿಶ್ಚಯಿಸಿ ಮುದದೊಳು ದಶರಥನು ಹರುಷದಿ ಸೃಷ್ಟಿ ಜಾತ್ರೆಯ ಕರದಲ್ಲಿ.
ಹೇಳುವಂತ ಹಾಡು. ಆದ್ರೆ ನಮ್ಮ ಈಗ ನಮ್ಮ ಇಕ್ಲಿ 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 ಬಗ್ಗೆ ಹೇಳ್ಕೊಟ್ಟು ಮಾಡ್ತಾ ಇದ್ದೆ, ಎಲ್ಲರೂ ಸರಿ ಬರ್ಕೊಳ್ಳಲ್ಲ. ಆದ್ರೆ ಈಗ ಬಿಡಿಸಲು ಕಲೀಲಿ ಹೇಳಿ ಸ್ಪರ್ಧೆ ಅಂತ ನಮ್ಮ ಇದು ಕಲಿಯುವ ಹಾಡು ಹೇಳ್ತಾ ಇದ್ದು. ಪಾಲಿಸು ಗಜವದನ ಪ್ರಸಾದವ ಕರುಣಿಸು ಕರಿವದನ ಪಾಲಿಸು ನಿನ್ನ ಪಾದಕ್ಕೆ ಎರಗುವೆ ಪಾರ್ವತಿ ತನಯ ಹೇರಂಬ ಗಜಾನನ ಪಾಲಿಸೋ ಗಜವದನ. ವರಗೌರಿ ಉದರದೊಳು ನೀ ಜನಿಸಿದೆ, ಧರಣಿಯ ಪಾಲಿಸಿದೆ. ವರಂಗ ಶಂಖ ಚಕ್ರಗಳ ಧರಿಸಿದೆ, ಪರಮಾನಂದದೊಳಿರುವ ಗಜಾನನ ಪಾಲಿಸೋ ಗಜವದನ. ಇಲಿಯ ವಾಹನವೇರಿದೆ ಗಜಾನನ, ಹಿರಿಯ ಡೊಳ್ಳಲಿ ಮೆರೆದೆ.
ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬೇರೆ ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.